ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ. ಜೈ ಗೃಹರಕ್ಷಕ,
ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ. ಬೇಕೇ ಬೇಕು, ಬೇಕೇ ಬೇಕು. ಶ್ರೀರಾಮ್ ಸರ್ ಅವರಿಗೆ
ಬೇಕೇ ಬೇಕು. 365 ಕರ್ತವ್ಯ ಬೇಕನ್ನೋರು ಕೈ ಎತ್ರಿ. ಆಗಲೇಬೇಕು, ಆಗಲೇಬೇಕು. ಈ ಬಡ್ಜೆಟಲ್ಲಿ ನಮ್ಮ 27,000 ಜನ ಗೃಹರಕ್ಷಕರ 365 ದಿನ ಕರ್ತವ್ಯ ಕೊಡಿ ಅಂತ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ರಾಜ್ಯದ 31 ಜಿಲ್ಲೆಯಿಂದಲೂ ಕೂಡ ನಮ್ಮ ಎಲ್ಲ ಗೃಹರಕ್ಷಕರ ಪೋಷಕರು, ಪಾಲಕರು ಬಂದಿಲ್ಲಿ ಕೂತಿದ್ದಾರೆ. ಆ ಪೋಷಕರು, ಪಾಲಕರು ನೋಡ್ಕೊಳ್ಳೋಕ್ಕೋಸ್ಕರ ಅವ್ರ ಮಕ್ಕಳು ಕೂಡ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಕಳೆದ 50 ವರ್ಷಗಳಿಂದ ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಪಕ್ಕದ ರಾಜ್ಯ ಆಂಧ್ರ, ತೆಲಂಗಾಣದಲ್ಲಿ, ಗೋವಾದಲ್ಲೂ ಕೂಡ ಇವರಿಗೆ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಅವ್ರಿಗೆ ಬೇರೆ ಕಾನೂನು, ನಮಗೆ ಬೇರೆ ಕಾನೂನಾ? ಪಕ್ಕದ ರಾಜ್ಯಕ್ಕೆ ಬೇರೆ ಒಂದು ಕಾನೂನು, ನಮಗೊಂದು ಬೇರೆ ಕಾನೂನು ಐತಾ? ಅಲ್ಲಿ ಅವ್ರು ಕೊಟ್ಟ ಮೇಲೆ ನಮಗೆ ಯಾಕೆ ಕೊಡಬಾರ್ದು? ಈ ದೇಶದಲ್ಲಿ 18 ರಾಜ್ಯದಲ್ಲಿ ಅದೇ ರೀತಿಯಲ್ಲಿ 365 ದಿನ ಪೂರ್ಣಾವಧಿ ಕರ್ತವ್ಯ ಕೊಟ್ಟಿರುವಾಗ ಇಲ್ಲಿ ಯಾಕೆ ಕೊಡಬಾರ್ದು? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮಲ್ಲಿ ಅಪಾರವಾದ ನಂಬಿಕೆ ನಮಗಿದೆ. ಈಗಲೂ ಕೂಡ ನಾವು ನಿಮ್ಮ ನಂಬ್ತಾ ಇದ್ದೀವಿ. ನೀವು ನಮಗೆ ಒಳ್ಳೇದು ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ನಮಗಿದೆ. ಯಾಕಂದ್ರೆ ನಾವು ಬಡವರಿದ್ದೀವಿ, ನಾವು ಮಧ್ಯಮ ವರ್ಗದವರಿದ್ದೀವಿ. ಶ್ರೀಮಂತರಾಗಿದ್ದರೆ ಯಾಕೆ ಹೋಮ್ ಗಾರ್ಡ್ ಕೆಲಸಕ್ಕೆ ಬರ್ತೀವಿ? 1942, 43ರಲ್ಲಿ ಏನಾಗಿತ್ತು? ತದನಂತರ 1947 ಸ್ವಾತಂತ್ರ್ಯ ಬಂದ ಮೇಲೆ ಏನು ಸರ್ಕಾರಿ ನೌಕರರು ಮಾತ್ರ ಈ ಕೆಲಸ ಮಾಡ್ತಾಯಿದ್ರು. ಆವಾಗ ನಿಷ್ಕಾಮ ಸೇವೆ ಇತ್ತು. ಆ ನಿಷ್ಕಾಮ ಜೊತೆ ಗೌರವಧನ, ಅದು ಕರೆಕ್ಟ್ ಅದು. ಈಗ ಎಲ್ಲ ಸರ್ಕಾರಿ ನೌಕರರು ಕೂಡ ಇಲ್ಲಿನ ಡ್ಯೂಟಿ ಮಾಡಂಗೆ ಆಗದಂಗೆ ಎಲ್ಲ ಸರ್ಕಾರಿ ನೌಕರರು ಇದನ್ನು ಬಿಟ್ಟೋಗ್ಬಿಟ್ಟಿದ್ದಾರೆ. ಈಗ ನಿರುದ್ಯೋಗಿಗಳು ಮಾತ್ರ ಹೋಮ್ ಗಾರ್ಡ್ ಕೆಲಸ ಮಾಡ್ತಾ ಇರೋದು.
ಯಾವುದೇ ಸರ್ಕಾರಿ ನೌಕರಿಗೆ ಹೋಮ್ ಗಾರ್ಡ್ ಕೆಲಸದಲ್ಲಿ ಇಲ್ಲ. ಅಲ್ಲೋ ಇಲ್ಲೋ ಯೂನಿಟ್ ಆಫೀಸರ್ ಒಬ್ಬರೋ ಇಬ್ಬರು ಬೆರಳೆಣಿಕೆ ಎಷ್ಟಿದ್ದಾರೆ ಹೊರತು ಇನ್ನೆಲ್ಲರೂ ಕೂಡ ನಿರುದ್ಯೋಗಿ ಯುವಕರು, SLC, PUC, degree, master degree ಮಾಡ್ಕೊಂಡಿರೋ ಕೂಡ ಗೃಹರಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಮನವಿ ಮಾಡೋದು ಇಷ್ಟೇ, ಈ 22,000 ನಿರುದ್ಯೋಗಿ ಯುವಕರಿಗೆ ನ್ಯಾಯ ಕಲ್ಪಿಸಿ. ನಮ್ಮದು ನ್ಯಾಯಯುತವಾದ ಬೇಡಿಕೆ, ನಮ್ಮದು ನ್ಯಾಯಯುತ ಬೇಕಾದ್ರಿಂದ ನೀವು ನ್ಯಾಯ ಕಲ್ಪಿಸಿ. ನೀವು ನಾಲ್ಕು ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ಸಂತೋಷ ಇದೆ. ಯಾಕೆ ಬಡವರು ಅಂತ ಕೊಟ್ಟಿದ್ದೀರಿ. ಈ 27,000 ಜನ ಗೃಹರಕ್ಷಕ ಬಡವರ ಶ್ರೀಮಂತರ? ಇವ್ರನ್ನ ಅರ್ಥ ಮಾಡ್ಕೋಬೇಕಲ್ವ? ಇವರು ಬಡವರಲ್ವಾ? ಇವರು ಬಡವರಾದರೆ ಇವ್ರಿಗೆ 365 ಕರ್ತವ್ಯ ಕೊಡಿ. ಅದ್ರ ಜೊತೆಗೆ ವೇತನ ತಾರತಮ್ಯ ಇದೆ. ಒಬ್ಬ ಎಲ್ಲರೂ ಗೃಹರಕ್ಷಕರಿಗೆ ಸೇರಿಸ್ಕೊಳ್ಳುವಾಗ ಮಿಲಿಟ್ರಿಗೆ ಸೇರಿಸ್ಕೊಂಡು SLC pass ಆಗಿರಬೇಕು, ಹೈಟ್ ಇರಬೇಕು, ವೆಯ್ಟ್ ಇರಬೇಕು, ಹಂಗೆ ಹಿಂಗೆ ಅಂತ ಎಲ್ಲ ಕೇಳ್ತೀರಿ. ಅಷ್ಟೆಲ್ಲ ಶಿಸ್ತುಬದ್ಧವಾಗಿ ನೇಮಕಾತಿ ಮಾಡಿದ ಮೇಲೆ ಈಗ ವೇತನದಲ್ಲಿ ತಾರತಮ್ಯ, ಒಬ್ರಿಗೆ 500 ರೂಪಾಯಿ ಕೊಡ್ತೀರಿ, ಒಬ್ರಿಗೆ 800 ರೂಪಾಯಿ ಕೊಡ್ತೀರಿ. ಯಾವ ನ್ಯಾಯ ಇದು? ಇಡೀ ರಾಜ್ಯದ 31 ಜಿಲ್ಲೆಯಲ್ಲಿ ಎಲ್ಲ ಗೃಹರಕ್ಷಕರು ಸಮಾನ ವೇತನ ಕೊಡಬೇಕನ್ನೋದು ನಮ್ಮ ಡಿಮ್ಯಾಂಡ್. ಅದೇ ರೀತಿಯಲ್ಲಿ ಯಾರೇ ಗೃಹರಕ್ಷಕರು ನಿವೃತ್ತಿ ಆದರೆ ಕನಿಷ್ಠ ಪಕ್ಷ ಅವರಿಗೆ 20 ಲಕ್ಷ ಇಡಗಂಟು ಕೊಡಿ. ಆಮೇಲೆ ಏನು ಕೊಡೋಕ್ಕಾಗುತ್ತೆ ಅವ್ರಿಗೆ? ಅದೇ ರೀತಿ ಏನು ನಮ್ಮ ಗೃಹರಕ್ಷಕರು ಕರ್ತವ್ಯದಲ್ಲಿದ್ದಾಗ ಆಕಸ್ಮಿಕ ಸಾವಾದರೆ ಅಂಥವರಿಗೆ ಅನುಕಂಪದ ಆಧಾರದ ಮೇಲೆ ಸರ್ಕಾರ ಕೆಲಸನೇ ಕೊಡಬೇಕು ಅಂತ ನಮ್ಮ ಒತ್ತಾಯ. ಮಾನ್ಯ ಮುಖ್ಯಮಂತ್ರಿ ಅವರು ಏನು ಈ ಬಡ್ಜೆಟಲ್ಲಿ 365 ದಿನ ಕರ್ತವ್ಯ ಕೊಡಬೇಕು ಅನ್ನೋ ಒಂದು ಒತ್ತಾಯ ಮಾಡ್ತಾ ಈ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿ ಬರೋವರೆಗೂ ಎದ್ದೋಗೋ ಪ್ರಶ್ನೆನೇ ಇಲ್ಲ. Pavagada Sriram, State President, Labour Rights Forum.